ಬಹುಶಃ ತಮಗೆ ಆರಾಧ್ಯ ಪ್ರಧಾನಿ ನರೇಂದ್ರ ಮೋದಿಯವರು ಎಲ್ಲರಿಗೂ ಗೊತ್ತಿದ್ದಿದ್ದೇ. ಕಳೆದ 10 ವರ್ಷಗಳಲ್ಲಿ ಒಂದು ದಿನ ಸಹ ವಿಶ್ರಾಂತಿ ತೆಗೆದುಕೊಳ್ಳದೇನೆ ದೇಶ ವಿದೇಶಗಳಿಗೆ ಹೋಗಿ ಬಂದು ಕೂಡ ಮೇಲೆ ಕೆಲಸ ಮಾಡುತ್ತಿರುವುದನ್ನು ನೀವೆಲ್ಲ ನೋಡಿದ್ದೀರಾ. ಒಬ್ಬ ಆದರ್ಶ ನಾಯಕ ಹೇಗಿರಬೇಕು ಎಂದರೆ ನರೇಂದ್ರ ಮೋದಿಯವರ ಥರ ಇರಬೇಕು ಎಂದು ಇಡೀ ದೇಶವೇ ಕೊಂಡಾಡುತ್ತದೆ ಎಂದು ಹುಬ್ಬಳ್ಳಿಯಲ್ಲಿ ತಡರಾತ್ರಿಯವರೆಗೆ ಬಿಜೆಪಿ ಕಾರ್ಯಕರ್ತರ ಸಭೆ ನಡೆಸಿ ಬಿಎಸ್ ಯಡಿಯೂರಪ್ಪನವರು ಹೇಳಿದರು.
ಬಹುಶಃ ನಮಗೆ ಆದರ್ಶ ಪ್ರಧಾನಿ ನರೇಂದ್ರ ಮೋದಿಜಿ. ನಮಗೆಲ್ಲರಿಗೂ ಗೊತ್ತಿದೆ, ಕಳೆದ 10 ವರ್ಷದಲ್ಲಿ ಒಂದು ದಿವಸ ಸಹ ವಿಶ್ರಾಂತಿ ತಗೊಳ್ದೇನೆ ದೇಶ ವಿದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ ಅವರು ಕೆಲಸ ಮಾಡ್ತಿರೋದನ್ನ ನೀವೆಲ್ಲ ನೋಡಿದ್ದೀರ. ಒಬ್ಬ ಆದರ್ಶ ನಾಯಕ ಹೇಗಿರಬೇಕು ಅಂದ್ರೆ ನರೇಂದ್ರ ಮೋದಿ ಅಂತ ಇರಬೇಕು ಅಂತ ಇಡೀ ಪ್ರಪಂಚ ಕೊಂಡಾಡ್ತಾ ಇದೆ. ಅಂತ ಮಹಾನ್ ನಾಯಕನ ನೇತೃತ್ವದಲ್ಲಿ ಈ ಚುನಾವಣೆ ನಡೀತಾ ಇದೆ. ಎಲ್ಲಿ ನೋಡಿದ್ರು ಮೋದಿ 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 ಈ ಮಾತನ್ನ ಕೇಳ್ತಾ ಇದ್ದೇವೆ. ಪ್ರಹ್ಲಾದ್ ಜೋಶಿ ಅವರು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಏನೇನು ಮಾಡಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳುವಂತ ಅಗತ್ಯ ಇಲ್ಲ. ಬರುವಂತ ದಿವಸಗಳಲ್ಲಿ ಅವರು ಮತ್ತೊಮ್ಮೆ ಲೋಕಸಭಾ ಸದಸ್ಯರಾಗಿ, ಕೇಂದ್ರದ ಸಚಿವರಾಗಿ ಇನ್ನೂ ಹೆಚ್ಚು ಕೆಲಸ ಮಾಡುವಂತ ಅವಕಾಶ ಇರುವಂತ ಈ ಸಂದರ್ಭದಲ್ಲಿ ತಾವೆಲ್ಲ ಪ್ರಹ್ಲಾದ್ ಜೋಶಿ ಅವರಿಗೆ ಅವರೇ ಹೇಳದಂತೆ ಓವರ್ ಕಾನ್ಫಿಡೆನ್ಸ್ ಇಟ್ಕೊಳ್ದೇನೆ, ಚುನಾವಣೆ ಅಂದ್ರೆ ಚುನಾವಣೆ, ಸವಾಲುಗಳು ಇದ್ದೇ ಇರುತ್ತೆ, ಅದೆಲ್ಲವನ್ನು ಎದುರಿಸಿ ಎಲ್ಲರ ಪ್ರೀತಿ 3 ಗಂಟೆ ಬಿಸಿಲು ಇಲ್ಲದ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿ ಯಾರು ನಮ್ಮ ಜೊತೆಗೆ ಇನ್ನೂ ದೂರ ಉಳಿದಿದ್ದಾರೆ ಅವರನ್ನ ಮನವೊಲಿಸಿ ಅವರನ್ನ ಬಿಜೆಪಿಗೆ ಬೆಂಬಲಿಗರಾಗಿರುವಂತ ನೋಡಿಕೊಂಡ್ರೆ ಬಹುಶಃ ಈ ಚುನಾವಣೆಯಲ್ಲಿ ಬಹಳ ದೊಡ್ಡ ಅಂತರದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಗೆಲ್ಲೋದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ. ನಿನ್ನೆ ಜಗದೀಶ್ ಶೆಟ್ಟರ್ ಪರವಾಗಿ ನಾನು ಬೆಳಗಾವಿನಲ್ಲಿ ಇದ್ದಾಗ ಅಲ್ಲಿ ಕಾರ್ಯಕರ್ತರ ಸಭೆ, ಅಲ್ಲಿ ನಡೆದಂಥ ಮೆರವಣಿಗೆ ಅಕ್ಷರಶಃ ಒಂದು 25,000 ಜನ ಮೆರವಣಿಗೆಯಲ್ಲಿ ಸೇರಿದ್ರು. ಹೀಗಾಗಿ ಕರ್ನಾಟಕ ರಾಜ್ಯದ 28 ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಕ್ಕೆ ಸಾಧ್ಯ ಇದೆ. ಬಿಜೆಪಿ ಜೆಡಿಎಸ್ ಎರಡೂ ಸೇರಿ ದೇವೇಗೌಡರು ಸಹ ಎಲ್ಲ ಕಡೆ ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಹೀಗಾಗಿ ಈ ಚುನಾವಣೆ ನರೇಂದ್ರ ಮೋದಿಯವರ ಚುನಾವಣೆ ಆಗಿರೋದ್ರಿಂದ ನೀವೆಲ್ಲ ಒಟ್ಟಾಗಿ ಒಂದಾಗಿ ಪ್ರಹ್ಲಾದ್ ಜೋಶಿ ಅವರನ್ನ ಲಕ್ಷಾಂತರ ಅಂತರದಲ್ಲಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ನಾನು ದೇವಸ್ಥಾನಕ್ಕೆ ಹೋಗಿ ವಿಮಾನ ಹಿಡಿದು ಹೋಗಬೇಕಾಗಿದೆ. ಮತ್ತೊಮ್ಮೆ ಕೇವಲ ಕೆಲವೇ ಗಂಟೆಗಳ ಮುಂಚೆ ತಿಳಿಸಿದಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರ. ಕಾರ್ಯಾಲಯ ನಾನು ನೋಡಿರಲಿಲ್ಲ. ಬೆಂಗಳೂರು ಕಾರ್ಯಾಲಯಕ್ಕಿಂತ ಅತ್ಯಂತ ದೊಡ್ಡದಾದಂಥ ಒಂದು ಕಾರ್ಯಾಲಯವನ್ನು ನೀವು ಕಟ್ಟಿಸಿರುವಂಥದ್ದು ನಿಜಕ್ಕೂ ಸಹ ನನಗೆ ತುಂಬ ಸಂತೋಷ ಆಗಿದೆ. ಅದಕ್ಕಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ, ಅವರ ಸ್ನೇಹಿತರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಶ್ರೀರಾಮ್. ನಾರಿ ಶಕ್ತಿ, ನಾರಿ ಶಕ್ತಿ, ನಾರಿ ಶಕ್ತಿ, ನಾರಿ ಶಕ್ತಿ. ಯುವ ಮೋರ್ಚಾ, ಯುವ ಮೋರ್ಚಾ, ಯುವ ಮೋರ್ಚಾ, ಮತ್ತೆ ಎಲ್ಲ ಮಹಿಳಾ ಮೋರ್ಚಾ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೆ, ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರಿಗೆ, ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮೋದಿ, ಮೋದಿ.